ಗಣರಾಜ್ಯೋತ್ಸವ ಪಥಸಂಚಲನದ ಪೂರ್ವಭಾವಿ ತಾಲೀಮು ರಾಜಧಾನಿ ದೆಹಲಿಯ ಕರ್ತವ್ಯ ಪಥದಲ್ಲಿಂದು ನಡೆಯಿತು. ಪಥಸಂಚಲನದ ತಾಲೀಮು ವಿಜಯ್ ಚೌಕ್ನಿಂದ ಆರಂಭವಾಗಿ ಕೆಂಪುಕೋಟೆಯವರೆಗೆ ನಡೆಯಿತು.
Rolling next on
ಪೂರ್ವಾಭ್ಯಾಸದ ಸಮಯದಲ್ಲಿ ಟಿ ತೊಂಬತ್ತು ಟ್ಯಾಂಕ್, ನಾಗ್ ಕ್ಷಿಪಣಿ ವ್ಯವಸ್ಥೆ ಮತ್ತು ಪಿನಾಕಾ ರಾಕೆಟ್ ವ್ಯವಸ್ಥೆಯು ದೇಶದ ಮಿಲಿಟರಿ ಶಕ್ತಿಯನ್ನು ಪ್ರದರ್ಶಿಸಿತು.
तो बढ़कर मैं करूं मुकाबला, आग बनकर मैं आंधियों के पंख। साढ़े नौ मीटर तक के अंतराल को कम करने एवं सत्तर टन के
ವಿವಿಧ ರಾಜ್ಯಗಳ ಸಶಸ್ತ್ರ ಪಡೆಗಳ ವಿವಿಧ ಪಥಸಂಚಲನ ತುಕಡಿಗಳು ಮತ್ತು ಸ್ತಬ್ಧ ಚಿತ್ರಗಳು ವೈವಿಧ್ಯಮಯ ಸಾಮರ್ಥ್ಯಗಳು ಮತ್ತು ಸಾಂಸ್ಕೃತಿಕ ಶ್ರೀಮಂತಿಕೆ ಪ್ರದರ್ಶನಗೊಂಡವು. ಭಾರತೀಯ ವಾಯುಪಡೆಯ ವಿವಿಧ ಸಮರ ಹೆಲಿಕಾಪ್ಟರ್ಗಳು ಮತ್ತು ವಿಮಾನಗಳು ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶಿಸಿದವು.